ನೋಡಿ, ಡಿ ಗ್ಯಾಂಗ್ ಬಂಧನ ಆದ ಬಳಿಕ ನಟ ದರ್ಶನ್ ಅವರನ್ನ ಈ ಕೇಸಿಂದ ಬಚಾವ್ ಮಾಡಲೇಬೇಕು ಅಂತ ಒಂದ್ ಕಡೆ ಪ್ರಭಾವಿ ಸಚಿವರೇ ಸಿಎಂ ಮೇಲೆ ಒತ್ತಡ ಹಾಕ್ತಿದ್ದಾರೆ. ಎಸ್ಪಿಪಿ ಬದಲಾವಣೆ ಆಗಬೇಕು ಅನ್ನುವಂತ ಒತ್ತಡ ಇದೆ ಅಂತ ಹೇಳಲಾಗ್ತಾ ಇತ್ತು. ಈಗ ಬಿಜೆಪಿಯ ಶಾಸಕರು ಕೂಡ ಸಿಎಂ ಮೇಲೆ ಒತ್ತಡ ಹಾಕಿದ್ರು ಅನ್ನುವಂತಹ ವಿಚಾರವನ್ನ ಸಿಎಂ ಕಾನೂನು ಸಲಹೆಗಾರ ಹಾಗೂ MLA Ponnanna ಅವರು ಆರೋಪ ಮಾಡ್ತಿದ್ದಾರೆ. A14 ಆರೋಪಿ ಬಿಜೆಪಿ ಸಂಸದ ಹಾಗೂ ಶಾಸಕರ ಸಂಬಂಧಿಯಂತೆ. ಅವನು ಬೇನಾಮಿಯಾಗಿ ಹಲವು ಚಟುವಟಿಕೆ ಕೂಡ ಮಾಡಿದ್ದಾನೆ. ಇದರಿಂದ ಕೊಲೆ ಪ್ರಕರಣದಲ್ಲಿ ಆತ ಭಾಗಿಯಾಗಿದ್ದಾನೆ. ಹಾಗಾಗಿ ಆತನನ್ನ ಈ ಪ್ರಕರಣದಿಂದ ಬಚಾವ್ ಮಾಡಬೇಕು ಅನ್ನುವಂತಹ ಒತ್ತಡ ಹೆಚ್ಚಾಗ್ತಾ ಇದೆಯಂತೆ. ಈ ಬಗ್ಗೆಯೂ ಸಮಗ್ರ ತನಿಖೆ ಆಗಬೇಕು ಅಂತ ಶಾಸಕ ಪೊನ್ನಣ್ಣ ಅವರು ಪ್ರಸ್ತಾಪ ಮಾಡಿದ್ದಾರೆ.
ಬಂಧನ ಪ್ರಕರಣ ಸಂಬಂಧಪಟ್ಟಂತೆ ನಾನಾ ರೀತಿಯ ಚರ್ಚೆಗಳು ಆರಂಭ ಆಗಿದೆ. ಸಂಬಂಧಪಟ್ಟಂತೆ ಕಾಂಗ್ರೆಸ್ನ ಶಾಸಕರು ಮತ್ತು ವಕೀಲರು ಆದಂಥ ಪೊನ್ನಣ್ಣವರು ಮಾತಾಡ್ತಾರೆ, ಒಂದು ಹೇಳಿಕೆಯನ್ನು ಕೊಟ್ಟಿರೋ ಒಂದಷ್ಟು ಪ್ರಭಾವ ಸಂಬಂಧಪಟ್ಟಂತೆ ಬಿಜೆಪಿ ಕೂಡ ಬಂದಿತ್ತು ಅನ್ನೋ ಸಂಬಂಧಪಟ್ಟ ಮಾತಾಡೋಕ್ಕೆ ಪೊನ್ನಣ್ಣವರು ಇದ್ದಾರೆ. ಸರ್, ಮೊದಲು ದರ್ಶನ್ ಪ್ರಕರಣ ಸಂಬಂಧಪಟ್ಟಂತೆ ಬಂಧನ ಆದಾಗ ನಾನಾ ರೀತಿಯ ಚರ್ಚೆಗಳು ಆರಂಭ ಆಗಿರುವಂಥದ್ದು, ಕನ್ನಡ ಚಲನಚಿತ್ರರಂಗ ಕೂಡ ಒಂದು ಕಪ್ಪು ಮಸಿ ಆಗಿರುವಂಥದ್ದು, ಸರ್ಕಾರದ ಮೇಲೆ ಒತ್ತಡ ಇತ್ತು ಅನ್ನೋಂಥದ್ದು ಕೂಡ ಚರ್ಚೆ ಇರೋದು, ಏನು ಅನ್ಸುತ್ತೆ ಸರ್ ತಮಗೆ?
ಅಲ್ಲ, ನಾನೇನು ಹೇಳಿದ್ದೀನಿ ಅಂತ ಹೇಳಿದ್ರೆ, ಒಬ್ಬ ಆರೋಪಿ ಪ್ರಕರಣದಲ್ಲಿ ನೇರವಾಗಿ ಶಾಸಕರಿಗೆ ಮತ್ತು ಸಂಸದರಿಗೆ ಸಂಬಂಧಿಕನಾಗಿದ್ದಾನೆ. ಅವರ ಬೇನಾಮಿಯಾಗಿ ಆತ ಹಲವಾರು ಚಟುವಟಿಕೆಗಳಲ್ಲಿ ಭಾಗಿಯಾಗಿದ್ದಾನೆ. ಅದರಿಂದ ಒತ್ತಡ ಬಂದಿದೆ, ಅಲ್ಲಿಂದ ಒತ್ತಡ ಬಂದಿದೆ. ಸೊ ದಯವಿಟ್ಟು ಅದನ್ನು ಕೂಡ ತನಿಖೆ ಆಗಬೇಕು ಪೊಲೀಸ್ನಿಂದ ಅಂತ ಹೇಳುವಂಥ ಹೇಳಿಕೆಯನ್ನು ಕೊಟ್ಟಿದ್ದೇನೆ. ಅದರಿಂದ ತನಿಖೆ ಆಗಬೇಕು ಅದನ್ನು ಕೂಡ. ಏನಾಗ್ತದೆ, ಒಂದು ಪ್ರಕರಣದಲ್ಲಿ ತನಿಖೆಯ ಸಂದರ್ಭದಲ್ಲಿ ಬೇರೆ ಬೇರೆ ವಿಚಾರಗಳು ಹೊರಗಡೆ ಬರ್ತದೆ, ಬೇರೆ ಬೇರೆ ಅಪರಾಧಗಳು ಕೂಡ ಬರ್ತದೆ. ನೀವು ಹ್ಯಾಬಿಚುವಲ್ ಕ್ರಿಮಿನಲ್ಸ್ ಹಿಡಿದಾಗ ಅವರ ಇನ್ನೊಂದೆಲ್ಲ ಮರ್ಡರ್ ಮಾಡಿರ್ತಾರೆ, ಸಿಕ್ಕಿರೋದಿಲ್ಲ, ಅಥವಾ ಇನ್ನೊಂದೇನೋ ಮಾಡಿರ್ತಾರೆ. ಆ ರೀತಿಯಾಗಿ ತನಿಖೆ ಸಮಗ್ರವಾದಂಥ ತನಿಖೆ ಆಗಬೇಕು. ಇವರ ಏನಿದೆ, ಇವರ ಬಗ್ಗೆ ಮಾಹಿತಿ ಏನಿದೆ ಅದನ್ನು ಕಲೆ ಹಾಕಿ ತನಿಖಾಧಿಕಾರಿಗಳಿರ್ಬೋದು, ಪೊಲೀಸ್ ಇಲಾಖೆಯವರಿರ್ಬೋದು, ಅವರು ಇದರ ಬಗ್ಗೆ ಸ್ವಲ್ಪ
ನಡಿ, ಈಗ ಶುರು ಮಾಡೋಣ.
ಕೇಸರಿಯಿಂದ ಮನೋಲ್ಲಾಸ ಮನಸ್ಸು ಮತ್ತೇರಿ ಕುಣಿದಾಡಿದೆ ನೋಡು, ಮನಸ್ಸು ಮತ್ತೇರಿ ಕುಣಿದಾಡಿದೆ ನೋಡು.
ಕ್ಷಣ ಕ್ಷಣವೂ ಆಚರಿಸಿ ಕೇಸರಿ ಹಬ್ಬ. ವಿಮಲ್, ಬಾಯಲ್ಲಿ ಹೇಳಿ ಕೇಸರಿ.
ಸರಿಯಾದಂಥ ರೀತಿಯಲ್ಲಿ ತನಿಖೆಯನ್ನು ಮಾಡಬೇಕು ಅಂತ ಹೇಳುವಂಥದ್ದು ಹೇಳಿದೆ.
ಬಿಜೆಪಿಯಿಂದ ಒತ್ತಡ ಬಂದಿತ್ತು ಅನ್ನೋ ಯಾವ ಆಧಾರದ ಮೇಲೆ ಅಥವಾ ಯಾವ ಹಿನ್ನೆಲೆಯಲ್ಲಿ ಹೇಳಿದ್ರು ಅಂತ ಸ್ಪಷ್ಟನೆ?
ಅಲ್ಲಲ್ಲ, ಒತ್ತಡ ಬಂದಿದೆ ಎಲ್ಲ ಕಡೆ, ತಾವು ಮಾಧ್ಯಮದಲ್ಲೇ ನೋಡ್ತಾ ಇದ್ದೀರಲ್ಲ, ಒತ್ತಡ ಬಂದಿದೆ ಅಂತ ಹೇಳುವಂಥ ಮಾತುಗಳನ್ನ ನಾವು ಕೇಳಿದ್ದೀವಿ. ಒತ್ತಡ ಬಂದಿದೆ, ಆದರೆ ಅದಕ್ಕಿಂತ ಮುಖ್ಯವಾಗಿ ಒತ್ತಡ ಬಂದಿರೋದ್ರ ಬಗ್ಗೆ ನಾನು ಹೆಚ್ಚು ಒತ್ತು ಕೊಡ್ತಾ ಇಲ್ಲ. ನಾನೇನು ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ಯಾರೀ ಆರೋಪಿ ಇದ್ದಾನೆ ಅವನ ಹಿನ್ನೆಲೆಯನ್ನು ಕೂಡ ತಾವು ದಯವಿಟ್ಟು ಗಮನಿಸಿ, ಅವನ ಬಗ್ಗೆ ಕೂಡ ತನಿಖೆಯನ್ನು ಮಾಡಿ ಅಂತೇಳಿ ಹೇಳಿದ್ದೀನಿ. ಇವತ್ತು ಸ್ವಇಚ್ಛೆ ಹೇಳಿಕೆಯಲ್ಲಿ ಇವರು ನಮ್ಮ ನಟರು ದರ್ಶನ್ ಅವರು ಕೂಡ ಹೇಳಿದ್ದಾರೆ 30 ಲಕ್ಷ ರೂಪಾಯಿ ಕೊಟ್ಟಿದ್ದೀನಿ ಅಂಥೇಳಿ. ಆರೋಪಿ ನಂಬರ್ 14 ಅವರ ಹಿನ್ನೆಲೆಯ ಬಗ್ಗೆ ದಯವಿಟ್ಟು ತನಿಖೆ ಇನ್ನೂ ಮಾಡಬೇಕು ತಾವು ಅಂತೇಳಿ ಹೇಳುವಂಥ ಒತ್ತಾಯ ಮಾಡಿದ್ದಾರೆ.
ಆರೋಪಿ ನಂಬರ್ 14 ಅವರು ಯಾರು ಪೊಲಿಟಿಷಿಯನ್ಸ್ಗೆ ಸಂಬಂಧಿ ಅಂತಾನೆ ಹೇಳ್ತಾರೆ ತಾವು?
ಸಂಬಂಧ ಇದೆ ಅಂತ ಹೇಳುವಂಥದ್ದು ಹಿನ್ನೆಲೆ ಇದೆ. ಈಗ ತನಿಖೆ ನಡೀತಾ ಇರೋ ಸಂದರ್ಭದಲ್ಲಿ ನಾನು ಜಾಸ್ತಿ ಮಾತಾಡೋದು ಸರಿ ಆಗೋದಿಲ್ಲ. ಅದಕ್ಕೆ ನಾನೇನು ಅಂತ ಹೇಳಿದೆ, ಒಂದು ವಿಚಾರ ಏನು ಇವತ್ತು ಸಾರ್ವಜನಿಕ ವಲಯದಲ್ಲಿ ಚರ್ಚೆ ಆಗ್ತಾ ಇದೆ, ಅದ್ರ ಬಗ್ಗೆ ಕೂಡ ತಾವು ದಯವಿಟ್ಟು ತನಿಖೆಯನ್ನು ಮಾಡಿ. ಒತ್ತಡ ಬಂದಿದೆ ಅಂತ ಹೇಳಿದಾಗ, ರಾಜಕಾರಣಿಗಳಿಂದ ಒತ್ತಡ ಬಂದಿದೆ ಅಂತ ಹೇಳಿದಾಗ ಈ ವಿಚಾರದಲ್ಲಿ ಒತ್ತಡ ಬಂದಿದೆ ಅಂತ ಕೂಡ ಸಾಧ್ಯತೆ ಇದೆ ಅಂತ ಹೇಳ್ತಾ ಇದ್ದೀನಿ.
ಇದು Ponnanna ಹೇಳಿಕೆ. ಅವ್ರು ಹೇಳ್ತಾ ಇರುವಂಥದ್ದು ಏನು ನಟ ದರ್ಶನ್ ವಿಚಾರದಲ್ಲಿ A14 ಅಂತ ಏನು ಆರೋಪ ಇದ್ದಾರೆ, ಅವರು ಒಂದಷ್ಟು ರಾಜಕಾರಣಿಗಳಿಗೆ ಸಂಬಂಧಪಟ್ಟಂತೆ ಸಂಬಂಧ ಇರುವಂಥದ್ದು, ಒತ್ತಡ ಕೂಡ ಬಂದಿರಬಹುದು ಅಂತ ಅನುಮಾನ ವ್ಯಕ್ತಪಡಿಸಿರುವಂಥದ್ದು. ಕ್ಯಾಮರಾ ಪರ್ಸನ್ ಮಧು ಜೊತೆ ವಿಜಯ್ ಚಂದ್ರ, ರಿಪಬ್ಲಿಕ್ ಟಿವಿ, ಬೆಂಗಳೂರು.